ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಾವು ತುಂಬಾ ಪ್ರೀತಿ ಮಾಡುವಂತ ವ್ಯಕ್ತಿ ದೂರ ಆದಾಗ ಯಾಕೆ ನಮ್ಮ ಕಣ್ಣೀರಾಗ್ಲಿ ಅಥವಾ ಮನಸ್ಸಲ್ಲಿ ದುಃಖ ತುಂಬೋದಾಗ್ಲಿ ಯಾಕೆ ಹಿಂಗ ಆಗ್ತಿರತ್ತೆ, ನಿಜವಾದ ಕಾರಣಗಳೇನು? ಸೊ ಇದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಎಷ್ಟೋ ಜನಗಳಿಗೆ ಇವತ್ತು ಅವರ ಒಂದು ಪ್ರಾಮಿಸ್ ಅನ್ನ ಬ್ರೇಕ್ ಮಾಡಿ, ರಿಲೇಶನ್ಶಿಪ್ ನ ಬ್ರೇಕ್ ಮಾಡಿ ಹೋಗಿರೋದು ಎಷ್ಟೋ ಜನ ಇದ್ದಾರೆ. ಸೊ ಅದಾದ್ಮೇಲೆ ಅವ್ರ ಲೈಫ್ ಇದೆಯಲ್ಲ, ಸೊ ತುಂಬಾ ಒಂಟಿತನ, ಡಿಪ್ರೆಷನ್ ಇದಕ್ಕೆ ಹೋಗ್ತಾ ಇದೆ. ಅದಕ್ಕೆ ರೀಸನ್ ತಿಳಿಸ್ಕೊಡ್ತೀನಿ. ನಾನು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳು ಇಷ್ಟ ಆದ್ರೆ. ಓಕೆ, ಅಂಡ್ ವಿಡಿಯೋ ಪೂರ್ತಿ ನೋಡಿದ್ಮೇಲೆ ಏನ್ ಅನ್ಸುತ್ತೆ ನಿಮಗೆ ಪಾಯಿಂಟ್ಗಳು, ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸೊ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡೋದನ್ನ ಕೂಡ ಮರಿಬೇಡಿ. ಓಕೆನಾ? ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ನೋಡಿ, ಭಾವನೆಗಳು ಅತಿಯಾಗಿ ಸಂಪರ್ಕ ಹೊಂದಿರ್ತವೆ. ಬಿಫೋರ್ ಅಲ್ಲಿ ಯಾವ ವ್ಯಕ್ತಿ ನಿಮ್ಮನ್ನ ಬ್ರೇಕಪ್ ಮಾಡಿದಾಗ, ಯಾವ ವ್ಯಕ್ತಿ ಬ್ರೇಕಪ್ ಮಾಡಕ್ಕಿಂತ ಮುಂಚೆ ಅವರ ಒಂದು ರಿಲೇಶನ್ಶಿಪ್ ಅಲ್ಲಿ ಅತಿಯಾಗಿ ಕನೆಕ್ಟಿವಿಟಿ ಇರುತ್ತೆ. ಎಕ್ಸಾಂಪಲ್ ಈಗ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಒಬ್ಬರ ಜೊತೆ ಅತಿಯಾಗಿ ಸಮಯ ಕಳೆದಿರ್ತೀರಿ, ಭಾವನೆಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಂಡಿರ್ತೀರಿ, ನೆನಪುಗಳು ತುಂಬಾ ಆಗಿರುತ್ತೆ ಆಕ್ಚುಲಿ. ಅಂಡ್ ಎಷ್ಟು ಮಟ್ಟಿಗೆ ನಿಮ್ಮ ಡೀಪ್ ಕನೆಕ್ಟಿವಿಟಿ ಆಗಿರುತ್ತೆ ಅಂತ ಹೇಳಿದ್ರೆ, ಅವರಲ್ಲಿ ಪ್ರಪಂಚನ ನೋಡ್ತಾ ಇರ್ತೀರಿ. ಎಕ್ಸಾಕ್ಟ್ಲಿ ಅವರೇ ಪ್ರಪಂಚ. ನಿಮಗೆ ಹೊರಗಡೆ ಒಂದು ಪ್ರಪಂಚ ಕಾಣ್ತಿರಲ್ಲ, ಅವರೇ ಒಂದು ಪ್ರಪಂಚವಾಗಿ ನಿಮಗೆ ಕಾಣ್ತಿರ್ತಾರೆ. ಓಕೆನಾ? ಸೊ ಈ ಒಂದು ಮೇನ್ ರೀಸನ್ಗೆ ಅದು ಬ್ರೇಕ್ ಆಗಿರತ್ತಲ್ಲ, ಸೊ ಬ್ರೇಕ್ ಆದಾಗ ನಿಮಗೆ ಆ ಫೀಲ್ ಬರುತ್ತೆ. ಲೈಕ್ ಏನು ಅಂತ ಹೇಳಿದ್ರೆ, ಬ್ರೇಕ್ ಆದಾಗ ನಿಮ್ಗೆ ಅನಿಸ್ತಾ ಇರತ್ತೆ, ಆ ಲೈಕ್ ಯಾವ್ದು ಇಲ್ಲ, ಅದಕ್ಕೆ ಅದಕ್ಕೆ ಡಿಸ್ಕನೆಕ್ಟ್ ಆಗಿರತ್ತಲ್ಲ, ಇಷ್ಟು ಬೇಜಾರಾಗ್ಲಿಕ್ಕೆ ಶುರು ಆಗತ್ತೆ ಅಂತ ಹೇಳಿದ್ರೆ ಏನು ಇಲ್ಲ ಜಗತ್ತಲ್ಲಿ ಅನ್ನೋ ಒಂದು ಫೀಲ್ ಬರುತ್ತೆ. ಅದಕ್ಕೆ ನಿಮ್ಗೆ ತುಂಬಾ ಕಣ್ಣೀರಾಗ್ಲಿಕ್ಕೆ ಕಾರಣ ಆಗುತ್ತೆ. First point. And second point, ದೇಹದಲ್ಲಿ ಬದಲಾವಣೆಗಳಾಗತ್ತೆ. ಎಕ್ಸಾಂಪಲ್, ಪ್ರೀತಿ ಸಮಯದಲ್ಲಿ ನಿಮ್ಗೆ ಹಾರ್ಮೋನ್ಸ್ ಏನ್ ಬಂದಿರುತ್ತೆ, ಹ್ಯಾಪಿ ಹಾರ್ಮೋನ್ಸ್ ಅಂತ ಹೇಳ್ತೀವಿ. ನಿಮ್ಗೆ ಆಕ್ಸಿಟೋಸಿನ್ ಮತ್ತೆ ಡೊಪಾಮೈನ್ ಅನ್ನೋ ಹಾರ್ಮೋನ್ಸ್ ರಿಲೀಸ್ ಆಗ್ತಿರುತ್ತೆ. ಯಾವಾಗ ನೀವು ತುಂಬಾ ಚೆನ್ನಾಗಿರ್ತೀರಲ್ಲ ಅವರೊಟ್ಟಿಗೆ, ಆ ಟೈಮಲ್ಲಿ ನಿಮಗೆ ಇವೆರಡು ಹಾರ್ಮೋನ್ ಸೀಕ್ರೆಟ್ ಆಗಿರುತ್ತೆ ತುಂಬಾ ಚೆನ್ನಾಗಿದ್ದಾಗ. ಅವಾಗ ಮನ್ಸಲ್ಲಿ ಒಂದು ಉತ್ಸಾಹ, ಒಂದು ಖುಷಿ, ಒಂದು ಜಗತ್ತೇ ಬೇರೆ ಕಾಣ್ತಿರುತ್ತೆ ನಿಮ್ಗೆ ಯಾವಾಗ ನೀವು ತುಂಬಾ ಚೆನ್ನಾಗಿದ್ದಾಗ. ಯಾವಾಗ ಬ್ರೇಕ್ ಆಗತ್ತೆ ಆ ಸಂಬಂಧ, ಓಕೆ, ಲೈಕ್ ಬ್ರೇಕ್ ಆದಾಗ, ದೂರ ಆದಾಗ ಅವೆರಡು ಹಾರ್ಮೋನ್ಸ್ ಏನ್ ಸೀಕ್ರೆಟ್ ಆಗ್ತಿತ್ತು, ಅದು ಸ್ಟಾಪ್ ಆಗ್ತಾ ಬರುತ್ತೆ. ಮನ್ಸಲ್ಲಿ ದುಃಖ ದುಃಖ ತುಂಬಿಕೊಳ್ಳಕ್ಕೆ ಶುರು ಆಗತ್ತೆ. ಈ ಒಂದು ರೀಸನ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಮನ್ಸಲ್ಲಿ ಏನೋ ದುಃಖ, ಏನೋ ಕಣ್ಣೀರು, ಹೊರಗಡೆ ನಗ್ತಿರ್ತೀರಿ, ಒಳಗಡೆ ಅಳ್ತಾ ಇರ್ತೀರಿ. ಈ ಫೀಲ್ ಆಗ್ಲಿಕ್ಕೆ ಈ ಆಕ್ಸಿಟೋಸಿನ್ ಮತ್ತೆ ಡೊಪಮೈನ್ ಅನ್ನೋ ಹಾರ್ಮೋನ್ಸ್ ಇದು ರೀಸನ್ ಆಗತ್ತೆ, ದುಃಖ ಆಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಭರವಸೆ ಮುರಿದ್ ಬಿಡ್ತಾರೆ. ನೀವು ಭರವಸೆ ಮುರಿದಿರ್ತಕ್ಕಂಥ ನೋವು ಕಾಡ್ತಾ ಇರತ್ತೆ ನಿಮ್ಗೆ. ಪ್ರಾಮಿಸ್ ಮಾಡಿರ್ತೀನಿ, ಯಾವತ್ತೂ ಜೊತೆಗೆ ಇರ್ತೀನಿ ಅಂತ ಪ್ರಾಮಿಸ್ ಮಾಡಿರ್ತಾರೆ, ಆ ಪ್ರಾಮಿಸ್ ಅನ್ನ ಮುರಿತಾರೆ. It means ನಂಬಿಕೆನ ಮುರಿದ್ ಬಿಡ್ತಾರೆ. ಈ ನಂಬಿಕೆನ ಮುರಿಯೋದ್ರಿಂದ ಶಾಶ್ವತವಾಗಿ ನಿಮ್ಗೆ ಏನಾಗತ್ತೆ ಅಂತ ಹೇಳಿದ್ರೆ, ಒಂದು ಕತ್ಲೆ ಕಾಣಕ್ ಶುರು ಆಗತ್ತೆ. ಲೈಕ್ ಬೆಳಗ್ಗೆ ಕಾಣ್ತಿರಲ್ಲ, ಎಲ್ಲಿ ಹೋಗ್ತಿದೀನಿ, ಏನ್ ಮಾಡ್ತಿದೀನಿ, ಏನ್ ಆಗ್ತಿದೆ ನನ್ನ ಲೈಫು, ಆ ಹೋಪೆ ಕಳ್ಕೊಂಡ್ಬಿಡ್ತೀರಿ ಲೈಫ್ ಅಲ್ಲಿ. ಯಾವ್ದ್ರ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡಿದ್ರು, ಯಾವ್ದ್ರ ಮೇಲೆ ತುಂಬಾ ಭರವಸೆ ಇಟ್ಕೊಂಡ್ ಕಾಯ್ತಿದ್ರು, ಆ ಭರವಸೆನೆ ಮುಳುಗ್ ಹೋಗಿರುತ್ತೆ. ಅವಾಗ ಜಗತ್ತಲ್ಲಿ ಏನೂ ಇಲ್ಲ ಅನ್ನೋದು ಕಾಣಕ್ ಶುರು ಆಗತ್ತೆ, ಈ ಬದುಕೆ ಬೇಡ ಅನ್ನಕ್ ಶುರು ಆಗತ್ತೆ. ಈ ಮೂರು ರೀಸನ್ಗೆ ನಿಮ್ಮಲ್ಲಿ ದೂರ ಆದ್ಮೇಲೆ, ಅವ್ರು ದೂರ ಆದ್ಮೇಲೂ ಕೂಡ ಆ ನೋವು ಹಂಗೆ ಕಾಡ್ತಾ ಇರತ್ತೆ. ಎಸ್, ಯಾರೆಲ್ಲ ಪ್ರೀತಿ ನೊಂದಿದ್ದೀರಾ, ಬೆಂದಿದ್ದೀರಾ, ಡಿಪ್ರೆಷನ್ಗೆ ಹೋಗಿದ್ದೀರಾ ಅಥವಾ ಬ್ರೇಕಪ್ ಆಗಿ ಇದೆಲ್ಲ ಅನುಭವಿಸಿದಿರಿ, ಎಸ್ ನಿಜ ಅನ್ಸಿದ್ರೆ ಅವರಿಗೆ ಕಳ್ಸೋದಕ್ಕಿಂತ ನೀವ್ ಅರ್ಥ ಮಾಡ್ಕೊಂಡು ಎಸ್ ರೈಟ್ ಅನ್ಸಿದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ದಯವಿಟ್ಟು ನೊಂದಿರ್ತಕ್ಕಂಥ ಮನಸ್ಸುಗಳಿಗೆ ಒಂದು ರಿಯಾಲಿಟಿ ಅರ್ಥ ಆಗ್ಲಿ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, bye.